ಸರೋಜಾ ದೇವಿಯವರು ತಮ್ಮ ಸೊಸೆ ನಿಧಿಯ ಬಳಿ ಹೇಳ್ತಾರೆ, ಮಗಳೇ, ನೀನು ಬಟ್ಟೆ ತೊಳಿತಿದ್ಯಾ? ನನ್ನ ಬಟ್ಟೆನೂ ಇದೆ, ಸ್ವಲ್ಪ ತೊಳೆದು ಕೊಡ್ತೀಯನಮ್ಮ? ತುಂಬ ಚಳಿ ಅಲ್ವಾ, ತಣ್ಣೀರು ಮುಟ್ಟಿದ್ರೆ ಕೈ ಮರಗಟ್ಟಿದಂತಾಗ್ತಿದೆ. ಅತ್ತೆಯ ಈ ಮಾತನ್ನು ಕೇಳಿದ ಸೊಸೆಯ ಮುಖ ಕೋಪದಿಂದ ಕೆಂಪಾಗಿ ಬಿಡುತ್ತೆ. ಹೇ ಮುದುಕಿ, ಎಷ್ಟು ಧೈರ್ಯ ನಿನಗೆ, ನನ್ನ ಹತ್ರನೇ ನಿನ್ನ ಬಟ್ಟೆ ತೊಳೆಯಲು ಹೇಳ್ತೀಯಾ? ನಿನ್ನ ಕೆಲಸದವಳ ನಾನು ಎಂದು ಸೊಸೆ ತನ್ನ ಅತ್ತೆಯ ಜುಟ್ಟು ಹಿಡಿದು ಜೋರಾಗಿ ಎಳೆದು ನೂಕಿ ಬಿಡುತ್ತಾಳೆ. ತೂಡಿದ ರಭಸಕ್ಕೆ ಸರೋಜಾ ದೇವಿಯವರ ತಲೆ ಬಾಗಿಲಿಗೆ ತಾಗಿ ಬಿದ್ದು ಬಿಡುತ್ತಾರೆ. ಅವರು ನೋವಿನಿಂದ ನರಳುತ್ತಾ ಬಾಗಿಲಿನ ಸಹಾಯದಿಂದ ಮೆಲ್ಲನೆ ಎದ್ದು ತಮ್ಮ ರೂಮಿನ ಕಡೆ ನಡೆಯುತ್ತಾರೆ. ತಲೆ ತಿರುಗಿದಂತಾಗಿ ಮಂಚದ ಮೇಲೆ ಬೀಳುತ್ತಾರೆ. ಹಾಗೆ ತುಂಬ ಹೊತ್ತಿನ ತನಕ ಮಲಗೇ ಇರುತ್ತಾರೆ. ಒಂದೆರಡು ಗಂಟೆಯ ನಂತರ ಎಚ್ಚರವಾದಾಗ ಅವರಿಗೆ ನಿಲ್ಲಲು ತ್ರಾಣ ಇರೋದಿಲ್ಲ. ಅವರಿಗೆ ದೇಹದಲ್ಲೆಲ್ಲ ತುಂಬ ನೋವಾಗುತ್ತಿರುತ್ತೆ. ಹಾಗೆ ತುಂಬ ಜೋರಾಗಿ ಹೊಟ್ಟೆ ಹಸಿವಾಗುತ್ತೆ. ಆಗ ಅವರು ಮೆಲ್ಲನೆ ಹೆಜ್ಜೆ ಇಡುತ್ತಾ ತಮ್ಮ ಸೊಸೆಯ ಬಳಿ ಹೋಗಿ ಹೇಳ್ತಾರೆ, ಮಗಳೇ, ತುಂಬ ಹಸಿವಾಗ್ತಿದೆ, ಸ್ವಲ್ಪ ಅನ್ನ ಕೊಡಮ್ಮ. ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ, ತುಂಬ ನಿತ್ರಾಣ ಆಗುತ್ತಿದೆ. ಆಗ ಸೊಸೆ ಅಡುಗೆ ಕೋಣೆಗೆ ಹೋಗಿ ಒಣಗಿದ ಒಂದು ರೊಟ್ಟಿಯನ್ನು ಅಲ್ಲೇ ನೆಲಕ್ಕೆ ಬಿಸಾಕಿ ಹೇಳಿದಳು, ತಗೋ ಮುದುಕಿ, ಇದನ್ನು ತಿನ್ನು. ತಿಂದಾದ್ಮೇಲೆ ಸಿಂಕಲ್ಲಿ ಪಾತ್ರೆಗಳು ರಾಶಿ ಬಿದ್ದಿದೆ, ಅದನ್ನೆಲ್ಲ ತೊಳೆದ್ಬಿಡು. ಸರೋಜಾದೇವಿಗೆ ಎಷ್ಟು ಹಸಿವಾಗಿತ್ತಂದ್ರೆ ಅವರಿಗೆ ಈಗ ಏನು ಸಿಕ್ಕಿದ್ರೂ ತಿನ್ನುವಂತಿದ್ದರು. ಅವರು ತಕ್ಷಣ ನೆಲದಲ್ಲಿದ್ದ ರೊಟ್ಟಿಯನ್ನು ತೆಗೆದು ರೂಮಿಗೆ ಹೋದರು. ತುಂಬ ಹಸಿವಾಗಿದ್ದರಿಂದ ಅದನ್ನು ತಿನ್ನಲು ಬಾಯಲ್ಲಿಡ್ತಾರೆ. ಆದರೆ ಅವರಿಂದ ಸಾಧ್ಯನೇ ಆಗಲಿಲ್ಲ. ಯಾಕಂದರೆ ಅಷ್ಟೊಂದು ಒಣಗಿ ಗಟ್ಟಿಯಾಗಿತ್ತು ರೊಟ್ಟಿ. ನಂತರ ಸ್ವಲ್ಪ ನೀರು ತಂದು ಅದರಲ್ಲಿ ರೊಟ್ಟಿಯನ್ನು ಅದ್ದಿಡುತ್ತಾರೆ. ಅದು ಸ್ವಲ್ಪ ಮೆತ್ತಗಾದ ಮೇಲೆ ನೀರಿನಿಂದ ತೆಗೆದು ತಿನ್ನುತ್ತಾರೆ. ಇದೇ ರೀತಿ ಮುಂದುವರೆದಿತ್ತು ಸರೋಜಾದೇವಿಯವರ ದಿನ. ದಿನಕ್ಕೊಮ್ಮೆ ಒಂದು ಅಥವಾ ಎರಡು ರೊಟ್ಟಿಯನ್ನು ಸೊಸೆ ಎಸೆಯುತ್ತಿದ್ದಳು. ಅದನ್ನು ಇವರು ನೀರಿನಲ್ಲಿಟ್ಟು ತಿನ್ನುತ್ತಿದ್ದರು. ಇದರಿಂದ ಸರೋಜಾದೇವಿಯವರ ಶರೀರ ಸೊರಗಿ ಹೋಗಿತ್ತು. ಅವರ ದೇಹದಲ್ಲಿರುವ ಮಾಂಸ ಕರಗಿ ಮೂಳೆ ಮಾತ್ರ ಎದ್ದು ಕಾಣಲು ಶುರುವಾಯಿತು. ಒಂದಿನ ಹೀಗೆ ಒಬ್ಬರೇ ಕುಳಿತು ಚಿಂತಿಸತೊಡಗಿದ್ರು. ನನ್ನ ಸೊಸೆ ನನ್ನನ್ನು ಈ ರೀತಿ ನಡೆಸಿಕೊಳ್ಳಬಹುದು, ನನ್ನ ಜೊತೆ ಈ ರೀತಿ ವ್ಯವಹರಿಸಬಹುದೆಂದು ಕಲ್ಪನೆ ಕೂಡ ಮಾಡಿರಲಿಲ್ಲ ನಾನು. ಪತಿ ಸತ್ತು 3 ತಿಂಗಳಾಗಿದ್ದಷ್ಟೇ. ಗಂಡನ ಸಾವಿನ ನೋವಿನಿಂದ ಇನ್ನೂ ಹೊರಬಂದಿಲ್ಲ. ಅದು ಗೊತ್ತಿದ್ದು ನನ್ನ ಸೊಸೆ ನನ್ನ ಜೊತೆ ನೀಚತನ ತೋರಿಸುತ್ತಿದ್ದಾಳೆ ಎಂದು ಅವರು ಮನನೊಂದು ಅಳುತ್ತಲೇ ಇದ್ದರು. ಅವರ ಹೃದಯದಲ್ಲಿ ಬಿರುಗಾಳಿ ಎದ್ದಂತಾಗಿತ್ತು. ಅದೊಂದು ದಿನ ನೋಡಲು ಬಾಕಿ ಇತ್ತು ಅನಿಸುತ್ತೆ. ಏನಂದ್ರೆ, ದೊಡ್ಡ ಮನೆಯಿಂದ ಬಂದ ಸೊಸೆಗೆ ನನ್ನನ್ನು ಕಂಡ್ರೆ ಆಗುತ್ತಿರಲಿಲ್ಲ. ಕೋಲು ತಂದು ನನಗೆ ಬಾರಿಸುತ್ತಿದ್ದಳು. ಆದರೆ ನಾನು ಹೆತ್ತ ಮಗ ಅದನ್ನೆಲ್ಲ ಕಂಡರೂ ಕಾಣದಂತೆ ಸುಮ್ಮನೆ ಇರುತ್ತಿದ್ದ. ಆಗ ನನಗೆ ಭೂಮಿ ಬಾಯಿ ತೆರೆದು ನನ್ನನ್ನೊಮ್ಮೆ ನುಂಗಬಾರದಿತ್ತೆ ಎನಿಸುತ್ತಿತ್ತು.
ನೀವು ನನ್ನನ್ನು ಯಾಕೆ ಬಿಟ್ಟು ಹೋದ್ರಿ? ನಿಮ್ಮ ಬದಲಿಗೆ ನಾನು ಹೋಗಿರುತ್ತಿದ್ರೆ ಈ ದಿನವನ್ನು ನಾನು ನೋಡುತ್ತಿರಲಿಲ್ಲ. ಸರೋಜಾದೇವಿಯವರು ತಮ್ಮ ತೀರಿ ಹೋದ ಗಂಡನನ್ನು ನೆನೆಯುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಲಿದ್ದರು. ಸರೋಜಾದೇವಿಯವರು ಆಲೋಚಿಸುತ್ತಿದ್ದರು, ನಾನು ಈ ಮನೆಗೆ ಮದುವೆಯಾಗಿ ಬಂದಾಗ ಏನಿತ್ತು? ಒಂದು ಚಿಕ್ಕದಾದ ಮಣ್ಣಿನ ಮನೆ. ಹಗಲು ರಾತ್ರಿ ಮನೆ ಕೆಲಸ ಮಾಡುತ್ತಿದ್ದೆ. ಅತ್ತೆ ಮಾವನ ಸೇವೆ ಮಾಡಲು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದೆ. ತಾಯಿಯಾಗುವ ಲಕ್ಷಣಗಳು ಕಾಣದೇ ಇದ್ದಾಗ ಎಷ್ಟೊಂದು ದೇವಸ್ಥಾನಕ್ಕೆ ಅಲೆದಾಡಿದ್ದೇನೆ, ಎಷ್ಟು ದೇವರಿಗೆ ಹರಕೆ ಹೊತ್ತಿದ್ದೇನೆ. ದೇವರ ದಯೆಯಿಂದ ನನಗೆ 10 ವರ್ಷದ ನಂತರ ವಿಕಾಸ್ ಹುಟ್ಟಿದ. ತುಂಬ ಪ್ರೀತಿಯಿಂದ ಅವನನ್ನು ಬೆಳೆಸಿದ್ದೇನೆ. ನನ್ನ ಎಲ್ಲ ಖುಷಿಗಳನ್ನು ತ್ಯಾಗ ಮಾಡಿ ಅವನ ಆಸೆಗಳನ್ನು ಪೂರೈಸುತ್ತಾ ಅವನ ಜೀವನವನ್ನು ರೂಪಿಸಿದೆ. ಅವನನ್ನು ಒಳ್ಳೆ ಕಡೆ ಓದಿಸಿ ತಯಾರಿ ಮಾಡಿದ್ದರಿಂದ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿ ಒಳ್ಳೆ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಅಂಥ ಮಗನಿಗೆ ಇಂದು ಹೆತ್ತ ತಾಯಿಗೆ 2 ಹೊತ್ತಿನ ಊಟ ಕೊಡೋದು ಭಾರಿ ಹೊರೆ ಆದಂತಾಗಿದೆ. ಸರೋಜಾದೇವಿ ಇಡೀ ದಿನ ರಾತ್ರಿ ಅಳುತ್ತಲೇ ಇದ್ದರು. ಅತ್ತು ಅತ್ತು ಕಣ್ಣುಗಳು ಒಳಗೋಗಿದ್ದವು. ಅವರಿಗೆ ನಿದ್ದೆ ಹತ್ತುತ್ತಲೇ ಇರಲಿಲ್ಲ. ಸ್ವಲ್ಪದರಲ್ಲೇ ರಾತ್ರಿಯಿಂದ ಬೆಳಗಾಯಿತು. ಆದರೆ ಮಗ ಸೊಸೆ ಅವರ ಹತ್ತಿರ ಬರಲೇ ಇಲ್ಲ. ಇದರಿಂದ ಅವರಿಗೆ ಇನ್ನಷ್ಟು ಬೇಜಾರಾಯಿತು. ನಂತರ ಅವರು ಕಣ್ಣೀರು ಒರೆಸಿಕೊಂಡು ಎದ್ದು ನಿಂತರು. ಒಂದು ಬ್ಯಾಗ್ ತೆಗೆದು ಅದರಲ್ಲಿ ಅವರ ಬಟ್ಟೆಗಳನ್ನು ಇಟ್ಟರು. ಮನೆ ಮತ್ತು ಜಮೀನಿಗೆ ಸಂಬಂಧಿಸಿದ ಕಾಗದ ಪತ್ರಗಳನ್ನು, ಅವರ ಬಳಿ ಇದ್ದ ವಸ್ತುಗಳನ್ನು ಬ್ಯಾಗಿಗೆ ತುಂಬಿಸಿ ಮನೆಯಿಂದ ಹೊರಟರು. ಅವರು ಬ್ಯಾಗು ಕೈಯಲ್ಲಿ ಹಿಡಿದು ಹೊರ ಹೋಗುತ್ತಿದ್ದರೂ ಅವರ ಮಗ ಮತ್ತು ಸೊಸೆ ನಿಂತು ನೋಡುತ್ತಿದ್ದರು. ಅವರು ತಡೆಯಲಿಲ್ಲ. ಸರೋಜಾ ದೇವಿಯವರು ತಮ್ಮ ಸಾಮಾನುಗಳನ್ನು ಕಟ್ಟಿಕೊಂಡು ಮನೆಯಿಂದ ಏನೋ ಹೊರಟಿದ್ದರು. ಆದರೆ ಅವರ ಹೃದಯದಲ್ಲಿ ಹಲವು ರೀತಿಯ ಪ್ರಶ್ನೆಗಳು ಕಾಡುತ್ತಿದ್ದವು. ಯಾವಾಗ ಅವರು ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟಿದ್ದರೋ ಅಂದಿನಿಂದ ಇದುವರೆಗೂ ಹೀಗೆ ಲಗೇಜ್ನೊಂದಿಗೆ ತವರು ಮನೆಗೆ ಹೋಗಿರಲಿಲ್ಲ. ಅವರ ಗಂಡನ ಮನೆಯಲ್ಲಿ ಅವರಿಗೆ ಜವಾಬ್ದಾರಿಗಳು ಬೇಕಾದಷ್ಟಿದ್ದರಿಂದ ಅವರು ಅದರಲ್ಲಿ ಮುಳುಗಿ ಹೋಗಿದ್ದರು. ಈ ರೀತಿ ಬ್ಯಾಗ್ ಹಿಡಿದು ತವರು ಮನೆಗೆ ಹೋಗುವಂಥ ಪರಿಸ್ಥಿತಿ ಅವರಿಗೆ ಇದುವರೆಗೂ ಬಂದಿರಲಿಲ್ಲ. ಅವರು ತವರು ಮನೆಗೆ ಹೋದರೆ ಒಂದು ರಾತ್ರಿ ಉಳಿದು ಮರುದಿನವೇ ತನ್ನ ಗಂಡನ ಮನೆಗೆ ಹೋಗುತ್ತಿದ್ದರು. ಆದರೆ ಇಂದು ತವರು ಮನೆಗೆ ಹೋಗಲೇಬೇಕಿತ್ತು. ಬಹಳ ಕಷ್ಟದಿಂದ ತನ್ನ ಅಣ್ಣನ ಮನೆಗೆ ಹೆಜ್ಜೆಗಳನ್ನಿಡುತ್ತಾ ಹೋದರು. ಅವರ ಅಣ್ಣ ರಮೇಶ್ ಬಾಗಿಲು ತೆಗೆದರು. ರಮೇಶ್ ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರು. ಅವರು ಸರೋಜಾದೇವಿಯನ್ನು ಕಂಡು ಆಶ್ಚರ್ಯಚಕಿತರಾದರು. ಮತ್ತೆ ಕೇಳಿದರು, ಅರೆ ಸರೋಜಾ, ಸಡನ್ನಾಗಿ ನೀನಿಲ್ಲಿ ಒಬ್ಳೆ ಬಂದಿದ್ದೀಯಾ? ಮಗ ನಿನ್ನ ಜೊತೆ ಬರಲಿಲ್ವಾ? ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ಆಗ ಒಳಗಿನಿಂದ ಅವರ ಅತ್ತಿಗೆಯೂ ಬಂದರು. ನಾದಿನಿಯನ್ನು ನೋಡಿ ಖುಷಿಗೊಂಡರು. ಅರೆ ಅಕ್ಕ, ನೀವು ಬಂದಿದ್ದು ನಮಗೆ ತುಂಬ ಖುಷಿಯಾಯಿತು. ಒಳಗೆ ಬನ್ನಿ, ಹೊರಗಡೆನೇ ನಿಂತಿದ್ದೀರಲ್ಲ ಎಂದು ಸರೋಜಾದೇವಿಯವರ ಅತ್ತಿಗೆ ಹೇಳಿದರು.
ಹೌದು ಸರೋಜಾ, ಒಳಗೆ ಬಾಮ್ಮ ಎಂದು ರಮೇಶ್ ಅವರು ಒಳಗೆ ಕರೆದರು. ಸರೋಜಾ ದೇವಿಯವರು ತಾವು ತಂದಂತಹ ಸಾಮಾನುಗಳನ್ನು ಒಂದು ಕಡೆ ಇರಿಸಿ ಸೋಫಾ ಮೇಲೆ ಕುಳಿತರು. ಆಗ ಅವರ ಅತ್ತಿಗೆ ಒಂದು ಗ್ಲಾಸ್ ನೀರನ್ನು ತಂದುಕೊಟ್ಟರು. ಮತ್ತೆ ಅವರಿಗೆ ತಿನ್ನಲು ಏನಾದರೂ ಮಾಡಲು ಅಡುಗೆ ಕೋಣೆಗೆ ಹೊರಟರು. ಸರೋಜಾ ದೇವಿಯವರ ಮುಖದಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಆಗ ಅವರ ಅಣ್ಣ ಕೇಳಿದರು, ಸರೋಜಾ, ಏನಾಯಿತು? ನಾನು ನಿನ್ನನ್ನು ಈ ಥರ ಯಾವತ್ತೂ ನೋಡಿರಲಿಲ್ಲ. ಮತ್ತೆ ನೀನು ಕೂಡ ಈ ರೀತಿ ಸಾಮಾನುಗಳ ಜೊತೆ ಯಾವತ್ತೂ ಬಂದಿರಲಿಲ್ಲ. ಎಲ್ಲ ಚೆನ್ನಾಗಿದ್ಯಲ್ವಾ? ಏನೂ ಸಮಸ್ಯೆ ಇಲ್ಲ ತಾನೆ? ಸರೋಜಾ ದೇವಿಯವರನ್ನು ರಮೇಶ್ ಅವರು ಈ ರೀತಿ ಪ್ರಶ್ನೆ ಕೇಳ್ತಾರೆ. ಆಗ ಸರೋಜಾ ಅವರು, ಇಲ್ಲ ಇಲ್ಲ ಅಣ್ಣ, ಅಂಥದ್ದೇನೂ ಇಲ್ಲ. ನಿನಗೆ ಗೊತ್ತಿದೆ ನನ್ನ ಗಂಡ ತೀರಿ ಹೋದ್ಮೇಲೆ ನನ್ನ ಪರಿಸ್ಥಿತಿ ಹೇಗಿದೆ ಅಂತ. ಅವರಿಲ್ಲದೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಮನೆಯಲ್ಲಿ ಅದು ಇದು ಕೆಲಸ ಮಾಡಿಕೊಂಡು ಸಮಯ ಕಳೆಯುತ್ತಿದ್ದೆ. ಆದರೆ ಇತ್ತೀಚೆಗೆ ಅವರ ನೆನಪು ನನ್ನನ್ನು ತುಂಬ ಕಾಡುತ್ತಿದೆ. ಅದಕ್ಕೆ ನಾನಂದುಕೊಂಡೆ ಸ್ವಲ್ಪ ದಿನ ನಿನ್ನ ಮನೆಯಲ್ಲಿದ್ದು ಹೋಗೋಣ ಅಂತ. ಸರೋಜಾ ದೇವಿಯವರು ದುಃಖದಿಂದ ಹೇಳಿದರು, ಒಳ್ಳೆಯದು ತಂಗಿ, ನೀನು ಒಳ್ಳೆ ಕೆಲಸ ಮಾಡಿದ್ಯಾ. ಇದು ನಿನ್ನ ಮನೆ, ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಲ್ಲಿರು. ಅಷ್ಟೊತ್ತಿಗೆ ಅವರ ಅತ್ತಿಗೆ ಊಟವನ್ನು ತಂದಿಟ್ಟರು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದರು. ನಂತರ ಸರೋಜಾದೇವಿಯವರು ತಮ್ಮ ಬ್ಯಾಗುಗಳನ್ನು ಎತ್ತಿಕೊಂಡು ರೂಮಿಗೆ ಹೋಗಿ ಮಂಚದಲ್ಲಿ ಕುಳಿತರು. ಅವರಿಗೆ ತಮ್ಮ ಸೊಸೆ ವರ್ತನೆ ಬೇಡ ಬೇಡ ಎಂದರೂ ಕಣ್ಣ ಮುಂದೆ ಬರುತ್ತಿತ್ತು. ಅವರು ಅದನ್ನು ಮರೆಯಲು ಪ್ರಯತ್ನಿಸುತ್ತಿದ್ದಂತೆ ಪುನಃ ಪುನಃ ಅದೇ ದೃಶ್ಯಗಳು ನೆನಪಿಸಿಕೊಳ್ಳುತ್ತಿದ್ದರು. ಅವರು ಯಾರೊಂದಿಗೂ ಏನನ್ನೂ ಹೇಳುವಂತಿರಲಿಲ್ಲ. ಅವರು ಒಳಗೊಳಗೆ ಆ ನೋವನ್ನು ಒಬ್ಬರೇ ಸಹಿಸಿಕೊಳ್ಳುತ್ತಿದ್ದರು. ಅವರ ನಿದ್ದೆಯು ಹಾರಿ ಹೋಗಿತ್ತು. ಮಗ ಸೊಸೆಯನ್ನು ನೆನೆದು ಕಣ್ಣೀರಿಡುತ್ತಲೇ ಇದ್ದರು. ಮಧ್ಯರಾತ್ರಿ ಕಳೆದ ನಂತರ ಅವರಿಗೆ ನಿದ್ರೆ ಆವರಿಸಿತು. ಬೆಳಗ್ಗೆದ್ದು ತಿಂಡಿ ಮಾಡುವಾಗ ಅವರು ಯೋಚಿಸಿದ್ದರು, ನನ್ನ ಮಗ ಸೊಸೆ ಮೊಮ್ಮಕ್ಕಳು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೇನೋ, ಯಾರಾದರೂ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದರೆ ನಾನು ಅವರ ಜೊತೆ ಹೋಗುತ್ತೇನೆ ಎಂಬ ನಿರೀಕ್ಷೆಯಲ್ಲೇ ಕಾಯುತ್ತಿದ್ದರು. ಸರೋಜಾ ದೇವಿಯವರು ಬಾಗಿಲ ಬಳಿ ನೋಡುತ್ತಲೇ ಇದ್ದರು. ನೋಡುತ್ತಾ ನೋಡುತ್ತಾ ಸಾಯಂಕಾಲ ಆಯಿತು. ಆದರೆ ಯಾರೂ ಬರಲೇ ಇಲ್ಲ. ರಾತ್ರಿ ಹೊತ್ತಿಗೆ ಊಟ ಮಾಡಿ ಯೋಚಿಸುತ್ತಾ ಯೋಚಿಸುತ್ತಾ ಅಲ್ಲೇ ಮಲಗಿದ್ರು. ಮತ್ತೆ ಮರುದಿನ ಎದ್ದು ಕಾಯತೊಡಗಿದರು, ಇವತ್ತಾದರೂ ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಾರೆಂದು. ಹೀಗೆ 15 ದಿನ ಕಳೆದವು. ಈ ಕಡೆ ಮಗ ಸೊಸೆ ಅಂದುಕೊಂಡಿದ್ದಾರೆ, ಮುದುಕಿ ಹೋಗಿದ್ದಾಳೆ, ಒಳ್ಳೇದೇ ಆಯಿತು. ಎಲ್ಲಿಗೆ ಹೋಗಿರ್ತಾಳೆ? ಅವಳ ಅಣ್ಣನ ಮನೆಗೆ ಹೋಗಿರ್ತಾಳೆ. ಸ್ವಲ್ಪ ದಿನ ಕಳೆದ ಮೇಲೆ ಅವಳಾಗೆ ಬರ್ತಾಳೆ. ಇನ್ನು ಜಮೀನಿನ ವಿಷಯಕ್ಕೆ ಬಂದರೆ ಅವಳು ನನ್ನ ಅಮ್ಮ, ಎಲ್ಲವನ್ನೂ ನನ್ನ ಹೆಸರಿಗೆ ಮಾಡಿರ್ತಾಳೆ, ಬೇರೆ ಯಾರಿಗೆ ಕೊಡ್ತಾಳೆ ಎಂದು ಮಗ ಹೇಳುತ್ತಿರುತ್ತಾನೆ. ಸರೋಜಾದೇವಿಯವರ ಅಣ್ಣನಿಗೆ ಸರೋಜಾದೇವಿಯವರನ್ನು ಕಂಡು ಏನೋ ಒಂದು ಅನುಮಾನ ಶುರುವಾಯಿತು. ಅವರು ಇದಕ್ಕಿಂತ ಮುಂಚೆ ಹೀಗೆ ಇರಲಿಲ್ಲ. ಅವರ ಸ್ಥಿತಿಯನ್ನು ಕಂಡು ಚಿಂತೆಗೊಳಗಾದರು. ಅವರು ತಮ್ಮ ಹೆಂಡತಿಯೊಂದಿಗೂ ಇದರ ಬಗ್ಗೆ ಮಾತನಾಡಿದ್ದರು. ಅವರು ಕೂಡ ಅವರ ಚಿಂತೆಯನ್ನು ವ್ಯಕ್ತಪಡಿಸಿದ್ದರು. ರಮೇಶ್ ಅವರು ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಒಂದು ದಿನ ರಮೇಶ್ ಅವರು ಸರೋಜಾ ದೇವಿಯನ್ನು ಕರೆದು ಕೇಳಿದರು, ಏನು ವಿಷಯ ಹೇಳು ತಂಗಿ, ನಿನ್ನ ಅಣ್ಣನ ಹತ್ರನೂ ಹೇಳುವುದಿಲ್ವಾ? ನೀನು ಏನೂ ಹೇಳದಿದ್ದರೆ ನಿನ್ನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಾದರೂ ಹೇಗೆ? ನನಗೆ ಗೊತ್ತಮ್ಮ, ನೀನು ಒಳಗಡೆ ನೋವು ತಿನ್ನುತ್ತಿದ್ದೀಯ. ಆಗ ಸರೋಜಾದೇವಿಯವರು ತನ್ನ ಅಣ್ಣನ ಭುಜಕ್ಕೆ ತಲೆಯನ್ನಿರಿಸಿ ಜೋರಾಗಿ ಅಳಲಾರಂಭಿಸಿದ್ರು. ನಂತರ ಮಗ ಸೊಸೆಯ ಎಲ್ಲ ವಿಷಯವನ್ನು ಹೇಳಿದರು. ಆಗ ರಮೇಶ್ ಅವರು ಸಮಾಧಾನ ಮಾಡುತ್ತಾ ಹೇಳಿದರು, ನಿನ್ನ ಅಣ್ಣ ಇನ್ನೂ ಬದುಕಿರುವಾಗ ನೀನ್ಯಾಕೆ ಚಿಂತೆ ಮಾಡ್ತೀಯಾ? ನಿನಗೆ ನಾನಿದ್ದೀನಿ ಎಂದು ಧೈರ್ಯ ತುಂಬಿದರು. ಸರೋಜಾದೇವಿಯವರು ಮನೆ ಜಮೀನಿಗೆ ಸಂಬಂಧಿಸಿದ ಪತ್ರಗಳನ್ನು ಅವರ ಅಣ್ಣನಿಗೆ ತೋರಿಸಿದ್ರು. ನಂತರ ಸ್ವಲ್ಪ ದಿನದಲ್ಲೇ ರಮೇಶ್ ಅವರು ಮನೆ ಮತ್ತು ಜಮೀನು ಮಾರಲು ಎಲ್ಲ ಸಿದ್ಧತೆಗಳನ್ನು ಮಾಡಿದರು. ಕೆಲವು ಸಮಯದ ನಂತರ ಮನೆ ಮತ್ತು ಜಮೀನನ್ನು ಒಬ್ಬರಿಗೆ ಮಾರಿದರು. ಮನೆ ಮತ್ತು ಜಮೀನು ಮಾರಿ ಬಂದ ದುಡ್ಡಿನಿಂದ ರಮೇಶ್ ಅವರು ತಮ್ಮ ಮನೆಯ ಪಕ್ಕದಲ್ಲಿ ಒಂದು ಸಣ್ಣ ಮನೆಯನ್ನು ಖರೀದಿಸಿದ್ರು. ನಂತರ ಅದರಲ್ಲಿ ಉಳಿದ ಹಣವನ್ನು ಸರೋಜಾ ದೇವಿಯವರ ಖಾತೆಗೆ ಜಮೆ ಮಾಡಿದರು. ಅವರ ಮರಣದ ನಂತರ ಆ ಹಣ ಹೋಗಿ ವೃದ್ಧಾಶ್ರಮ ಸೇರುವಂತೆ ಮಾಡಿದ್ದರು. ಮಗ ಸೊಸೆಗೆ ಕೋರ್ಟಿನಿಂದ ಮನೆ ಖಾಲಿ ಮಾಡುವಂತೆ ನೋಟಿಸ್ ಕಳುಹಿಸಿದ್ದರು. ನೋಟಿಸ್ ಸಿಕ್ಕಿದ ಕೂಡಲೇ ಅವರಿಬ್ಬರಿಗೂ ನಿಂತ ನೆಲವೇ ಕುಸಿದಂತೆ ಭಾಸವಾಗಿತ್ತು. ಅವರ ಮುಖದ ಬಣ್ಣ ಬದಲಾಗಿತ್ತು. ಅವರಿಬ್ಬರೂ ಓಡಿಕೊಂಡು ಹೋಗಿ ಸರೋಜಾದೇವಿಯವರನ್ನು ಹುಡುಕಿಕೊಂಡು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಅಮ್ಮ, ನಮ್ಮನ್ನು ದಯವಿಟ್ಟು ಕ್ಷಮಿಸಿ, ನಮಗೆ ಈ ರೀತಿ ಮಾಡಬೇಡಿ, ನಮ್ಮಿಂದ ಇನ್ನೂ ಇಂಥ ತಪ್ಪು ಯಾವತ್ತೂ ಆಗೋದಿಲ್ಲ. ಬನ್ನಿ ಅಮ್ಮ, ನಾವೆಲ್ಲರೂ ಒಟ್ಟಿಗೆ ಇರೋಣ ಎಂದು ಮಗ ಹೇಳಿದ. ಸೊಸೆ ಕೂಡ ಸರೋಜಾದೇವಿಯವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಅತ್ತೆ, ನಮ್ಮನ್ನು ಕ್ಷಮಿಸಿ ಬಿಡಿ, ನಾನು ನಿಮ್ಮ ಎಲ್ಲ ಸೇವೆಯನ್ನು ಮಾಡುತ್ತೇನೆ ಅತ್ತೆ. ಆಗ ಸರೋಜಾದೇವಿಯವರು ಹೇಳಿದರು, ಅದೆಲ್ಲ ಆಸ್ತಿಯನ್ನು ನನ್ನ ಗಂಡ ನನ್ನ ಹೆಸರಿಗೆ ಮಾಡಿದ್ದರು. ಹಾಗಾಗಿ ನಾನು ನಿಮ್ಮ ಎದುರಿಗೆ ಇವತ್ತು ಇಲ್ಲಿದ್ದೇನೆ. ಇಲ್ಲ ಅಂದಿದ್ರೆ ನೀವು ನನ್ನನ್ನು ಜೀವಂತ ಶವವಾಗಿ ಮಾಡಿಬಿಡುತ್ತಿದ್ರಿ. ನೀವು ನನ್ನನ್ನು ಕೊಲ್ಲುವುದಕ್ಕೂ ಹೇಸುವುದಿಲ್ಲ. ನೀವಿಬ್ಬರೂ ನನ್ನ ಮಾತನ್ನು ಕೇಳದೇ ಇರುವಾಗ ನಾನೀಗ ನಿಮ್ಮ ಮಾತನ್ನು ಯಾಕೆ ಕೇಳಬೇಕು? ಒಬ್ಬ ತಾಯಿಯಾಗಿ ನಾನು ನಿಮ್ಮನ್ನು ಕ್ಷಮಿಸಬಹುದು, ಆದರೆ ಒಬ್ಬ ವಿಧವೆ ವೃದ್ಧ ಹೆಂಗಸಾಗಿ ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. ನೀವಿಬ್ಬರು ನನಗೆ ಯಾವ ರೀತಿಯೆಲ್ಲ ಕಷ್ಟ ಕೊಟ್ರಿ, ನಿಮ್ಮಿಂದಾಗಿ ನಾನು ಎಷ್ಟೆಲ್ಲ ನೋವು ಅನುಭವಿಸಿದೆ. ಇಷ್ಟೆಲ್ಲ ಆದಮೇಲೆ ನನ್ನ ಹೂವಿನಂಥ ಹೃದಯ ಕಲ್ಲಾಗಿ ಹೋಗಿದೆ. ನಾನು ಅನುಭವಿಸಿದಂಥ ನೋವು ನಿಮಗೆ ಯಾವತ್ತೂ ಗೊತ್ತಾಗೋದಿಲ್ಲ ಬಿಡಿ. ಹಾಗಾಗಿ ನಿಮಗೆ ಈ ಶಿಕ್ಷೆ. ನೀವೀಗ ಎಲ್ಲಿಗಾದರೂ ಹೋಗಿ ಹೇಗಾದರೂ ಜೀವನ ಮಾಡಿ, ನನಗೆ ಏನೂ ಆಗಬೇಕಿಲ್ಲ. ಮುಂದಿನ ಜೀವನ ಆದರೂ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕೆಂದು ಬಯಸ್ತೀನಿ ಎಂದು ಹೇಳಿ ಸರೋಜಾದೇವಿಯವರು ತಮ್ಮ ಮನೆಯ ಒಳಗೆ ಹೊರಟರು. ಮಗ ಮತ್ತು ಸೊಸೆ ಕಣ್ಣು ಕಣ್ಣು ಬಿಟ್ಟು ಬಾಯಿ ತೆರೆದು ಅವರು ಹೋದ ತಲೆ ನೋಡುತ್ತಾ ನಿಂತರು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಹೇಗೆ ಅನ್ನಿಸ್ತು? ಸರೋಜಾದೇವಿಯವರು ಮಾಡಿದ್ದು ಸರಿಯಾ ಅಥವಾ ತಪ್ಪಾ? ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.